ಇದ ನೋಡಿ, ಈ ಮನೆಯ ದುಷ್ಟ ವಾತಾವರಣನ ನಾನಿನ್ನು ಸಹಿಸಲಾರೆ. ಈ ದಿನ ಯಾವುದಾದ್ರೊಂದು ಇತ್ಯರ್ಥವಾಗ್ಲೇಬೇಕು.
ಛಾಯಾ, ಯಾಕೆ ಸುಮ್ ಸುಮ್ನೆ ಮನೆ ವಾತಾವರಣ ಕಲ್ಗ್ತಾ ಇದೀಯಾ? ಯಾವ ಕೊರತೆ ಆಗಿದೆ ನಿನಗೆ ಈ ಮನೆಯಲ್ಲಿ?
ಯಾವುದು ಕೊರತೆ ಆಗಿಲ್ಲ ರೀ. ಅತ್ತೆ ಮಾವಂದಿರ ಕಾಟ, ಮೈದನ ನಾದಿನಿಯರ ಕಾಟ ಎಲ್ಲವನ್ನ ದಯಪಾಲಿಸಿಟ್ಟಿದ್ದೀರಿ ಪುಣ್ಯಾತ್ಮರು. ನಿಮ್ಮ ತಮ್ಮನ ದೃಷ್ಟಿಯಲ್ಲಂತೂ ನಾನೊಂದು ಕ್ಷುದ್ರ ಜೀವಿಯಾಗಿದ್ದೇನೆ, ಗೊತ್ತಾ ನಿಮಗೆ?
ಛಾಯಾ, ಇದೇ ಮನೆಯಲ್ಲಿ ಹುಟ್ಟಿ ಬೆಳೆದ ನನಗೆ ನನ್ನ ಮನೆಯವರ ಗುಣ ಅವ ಅವಗುಣಗಳ ಬಗ್ಗೆ ಗೊತ್ತಿರಲ್ವೇನೆ? ನನ್ನ ದೃಷ್ಟಿಯಲ್ಲಿ ಸತ್ಯ ಜೀವಿಗಳಾಗಿರುವ ನನ್ನ ತಾಯಿ, ತಂದೆ, ತಮ್ಮ, ತಂಗಿ ಅದೇಗೆ ನಿನ್ನ ದೃಷ್ಟಿಯಲ್ಲಿ ಕ್ರೂರಿಗಳಾಗಿ ಕಾಣ್ತಾರೋ ನಾ ಕಾಣೆ.
ಸರಿ ಆಯ್ತು ಬಿಡಿ. ನಿಮ್ಮ ದೃಷ್ಟಿಯಲ್ಲಿ ಅವರೆಲ್ಲ ಒಳ್ಳೆಯವರಾದ್ರೆ ನಾನೊಬ್ಳೆ ಕೆಟ್ಟವಳು ಅಂತಂತಾಯ್ತಲ್ಲ. ನೀವ್ ಹೀಗೆ ಹೇಳ್ತೀರಾ ಅಂತ ನನಗೆ ಮೊದಲೇ ಗೊತ್ತಿತ್ತು ರೀ. ಹಾವು ತನ್ನ ಹುತ್ತಿನ ಕಡೆಗಲ್ದೆ ಬೇರೆ ಕಡೆಗೆ ಜಾರೋದಕ್ಕೆ ಸಾಧ್ಯವೇ? ಮುಖ್ಯ ನಮ್ಮಪ್ಪನ ಮಾತು ಕೇಳಿ ನಾನ್ ನಿಮ್ಮನ್ನ ಮದುವೆಯಾಗಿ ತಪ್ಪು ಮಾಡ್ದೆ. ಈಗ್ಲಾದ್ರೂ ಏನಾಯ್ತು? ನನ್ನ ನನ್ನ ತವರ ಮನೆಗೆ ಕಳಿಸ್ಬಿಡಿ ಅಂದ್ರೆ ಆಮೇಲೆ ತಂದೆ ತಾಯಿ ಬಂಧು ಭಗಿನಿಯರೆಲ್ಲ ಚಂದವಾಗಿ ಇರುವಿರಂತೆ.
ಛಾಯಾ ಛಾಯಾ ಛಾಯಾ, ಆಫೀಸ್ನಲ್ಲಿ ದುಡಿದು ದುಡಿದು ಇದೀಗ ತಾನೇ ಮನೆಗೆ ಬಂದಿದ್ದೀನಿ. ಇಂಥ ಸಮಯದಲ್ಲಿ ನೀನು ನನ್ನ ತಲೆ ಕೆಡಿಸಬೇಡ. ನೋಡು, ಇನ್ನು ಎರಡೇ ಎರಡು ವರ್ಷ ಈ ಮನೆಯ ವಾತಾವರಣಕ್ಕೆ ಹೊಂದ್ಕೊಂಡು ಹೋಗು. ಅಷ್ಟರಲ್ಲಿ ನನ್ನ ತಮ್ಮ ರಘುವೀರನ ಶಿಕ್ಷಣ ಮುಗಿದು ಅವನಿಗೂ ಒಂದು ನೌಕರಿ ಅಂತ ಸಿಕ್ಬಿಟ್ರೆ ನಿನ್ನಿಚ್ಛೆಯಂತೆ ಅವನು ಕೂಡ ಬೇರೆ ಆಗೋದಕ್ಕೆ ಒಪ್ಕೊಳ್ತಾನೆ. ಅಲ್ಲಿವರೆಗೂ ಸ್ವಲ್ಪ ಶಾಂತಿ ತಾಳು ಚಿನ್ನ.
ನಿಮ್ಮ ಬಣ್ಣದ ಮಾತು ನನಗೆ ಬೇಕಾಗಿಲ್ಲ. ಸರಿ ರಾಜಿ, ನೀವು ನನ್ನ ಮನ ತೃಪ್ತಿಪಡಿಸೋದಾದ್ರೆ ಎರಡರಲ್ಲೊಂದಾಗ್ಲೇಬೇಕು. ಈ ಮನೆಯವರೆಲ್ಲ ನಾ ಹೇಳಿದಂತೆ ಕೇಳಿಕೊಂಡು ಬಿದ್ದಿರ್ಬೇಕು, ಇಲ್ಲವಾದ್ರೆ ಈ ಮನೆ ಬಿಟ್ಟು ಹೊರಗೆ ಹೋಗ್ಬೇಕು.
ಛಾಯಾ, ಅಶಾಂತತೆಯ ಅಪಸ್ವರ ನುಡಿಸೋದು ಒಳ್ಳೆಯದಲ್ಲ. ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾನು ಹೇಳಿದ ಹಾಗೆ ಕೇಳಬೇಕಾದದ್ದು ನಿನ್ನ ಕರ್ತವ್ಯ, ನಿನ್ನ ಧರ್ಮ ಕೂಡ.
ನಾನದಕ್ಕೆ ಅಲ್ಲ ಅಂದನೇನಿದ್ರಿ. ನಿಮ್ಮೊಬ್ಬರ ಆಜ್ಞೆಯನ್ನ ಮಾತ್ರ ಪಾಲಿಸೋಕೆ ನಾನ್ ರೆಡಿ. ಆದ್ರೆ ಈ ಮನೆಯ ಹಿರಿಯ ಕಿರಿಯರು ಎಲ್ಲರ ಹೇಳಿಕೆಯಂತೆ ಮಣಿಯೋದಕ್ಕೆ ನಾನು ಈ ಮನೆಗೆ ದಾಸಿಯಾಗಿ ಬಂದಿಲ್ಲ ರೀ. ನಮ್ಮಪ್ಪ ಶ್ರೀಮಂತ, ಕೇಳಿದಷ್ಟು ವರದಕ್ಷಿಣೆನ ಬಿಸಾಕ್ತಿದ್ದಾರೆ.
ನನ್ನನ್ನ ಮಹಾರಾಣಿ ಹಾಗೆ ನೋಡಿಕೊಳ್ಳೋ ಸಾಕಷ್ಟು ಮಣಿತನಗಳು ನನಗೆ ಸಿಗಬಹುದಾಗಿತ್ತು. ಆದ್ರೆ ಗುಣವಂತರು ಅಂತ ಮರುಳಾಗಿ ನಿಮ್ಮಂತ ಭಿಕಾರಿಗಳ ಮನೆಗೆ ನನ್ನನ್ನ ಕೊಟ್ಟು ತಪ್ಪು ಮಾಡಿದ್ದಾರೆ ನನ್ನ ತಂದೆ.
ಶ್ರೀಮಂತರ ಮದದಲ್ಲಿ ಬೆಳೆದಿರು ಬೆಳೆದಿರುವ ನಿನಗೆ ನಾವೆಲ್ಲ ಭಿಕಾರಿಗಳಾಗಿ ಕಾಣ್ತೀವಲ್ಲ. ಏಯ್, ಒಂದು ಕ್ಷಣ ಕೂಡ ನನ್ನ ಕಣ್ಮುಂದೆ ಬಿಡ. ಏಯ್,
ದಿಲೀಪ, ಯಾಕೋ ಯಾಕೋ ಈ ರೀತಿ ಭೂತ ಬಡಿದವರ ಹೇಗೆ ಮಾಡ್ತಾ ಇದೀಯಾ? ಏನಾಗಿದೆಯೋ ನಿನಗೆ?
ಆಗೋದೆಲ್ಲ ಆಗೋಗಿದೆ ಅಮ್ಮ, ಆಗೋದೆಲ್ಲ ಆಗೋಗಿದೆ. ಮತ್ತ್ಯಾಕಮ್ಮ ನನ್ನ ರೇಗಿಸ್ತೀಯ ನೀವು? ಈ ಮನೆಯಲ್ಲಿ ಹಿರಿಯರು ಎಂದು ಕರೆಸಿಕೊಳ್ಳುವ ನೀವೆಲ್ಲ ರಾಕ್ಷಸರಾಗಿದ್ದೀರಿ ನನ್ನ ಪಾಲಿಗೆ.
ದಿಲೀಪ, ಯಾರಿಗೆ ಏನ್ ಮಾತಾಡ್ತೀನಿ ಅನ್ನೋದು ಖಬರ್ ಐತನೋ ನಿನಗ? ಯಾಕ ಕುಡಿದು ಬರೋ ಮಾತಾಡ್ತೀಯನೋ ಕತ್ತೆ ಅಂತ?
ನಿಜ ಅಪ್ಪ, ನಾನು ಕತ್ತೆನೆ. ನಾನು ಕತ್ತೆ ಆಗಿದ್ದರಿಂದಲೇ ಇದುವರೆಗೂ ನೀವು ಹೇಳಿದ ಹಾಗೆ ಜೀವನ ಸಾಗಿಸಿದೆ. ಇಲ್ಲದೆ ಹೋಗಿದ್ರೆ ನನ್ನ ಹೆಂಡತಿ ವ್ಯಕ್ತಿತ್ವಕ್ಕೆ ಇಂಥ ಕುತ್ತು ಬಂದ್ರು ಹೀಗೆ ತೊತ್ತಿನಂತೆ ಕಾಲ ಕಳೆಯುವುದಕ್ಕೆ ಸಾಧ್ಯವಿತ್ತೇನಪ್ಪ? ಅಪ್ಪ, ನೀವು ಈ ಮನೆಗೆ ಹಿರಿಯರು, ಆದರೆ ಒಬ್ಬ ಹಿರಿಯನಲ್ಲಿ ಇರಬೇಕಾಗಿರ್ತಕ್ಕಂಥ ನ್ಯಾಯ ಗುಣ ಸ್ವಲ್ಪ ಆದ್ರೂ ನಿಮ್ಮಲ್ಲಿದೇನಪ್ಪ?
ಅಯ್ಯೋ ದೇವರೇ, ಪ್ರಶಾಂತತೆಯ ಕ್ಷೀರ ಸಾಗರದಲ್ಲಿ ಕೊನೆಗೂ ಹುಟ್ಟಿಕೊಂಡು ಬಿಟ್ಟಿದೆ ಈ ಬಿರುಗಾಳಿ, ಹುಟ್ಟಿಕೊಂಡು ಬಿಟ್ಟಿದೆ.
ದಿಲೀಪ, ಸಾರ ಸಾರ ವಿಚಾರ ಮಾಡ್ಲಾರ್ದೆ ಈ ರೀತಿ ಮಾತನಾಡಿ ಹಡೆದವರ ಮನಸ್ಸನ್ನು ನೋಯಿಸ್ಬೇಡವೋ, ಹಡೆದವರ ಮನಸ್ಸನ್ನು ನೋಯಿಸ್ಬೇಡ. ದಿಲೀಪ, ಈ ಮನೆಯಲ್ಲಿ ಯಾರು ಕೂಡ ನಿನ್ನ ಹೆಂಡತಿಗೆ ಏನು ಅನ್ನೋದಿಲ್ಲ, ಒಂದು ಪೀಳೆ ಕೂಡ ಇವರಿಗೆ ಎದುರಾಡೋದಿಲ್ಲ. ಬೇಕಾದ್ರೆ ಜಯಾಳನ್ನೇ ಕೇಳಿ ನೋಡು, ಕೇಳಿ ನೋಡು.
ನನ್ನನ್ನೇ ಕಮ್ಮ ಕೇಳ್ತಾರೆ, ನಿಮ್ಮನ್ನೇ ಕೇಳಿ. ನನ್ನನ್ನೇ ಕೇಳಿ ತಿಳಿದುಕೊಳ್ಳೋದಕ್ಕೆ ನಾನ್ಯಾರು ಅವರಿಗೆ?
ಛಾಯಾ ತಾಯಿ, ನೀನಿನ್ನು ಸಣ್ಣವಳಮ್ಮ, ಸಣ್ಣವಳು. ನಿನ್ನ ಕೈ ಮುಗಿದು ನನ್ನ ಮಾತನ್ನ ಕೇಳವ್ವ, ಕೇಳು. ಹಾಲು ತುಂಬಿದ ಕೊಡದಾಗ ಒಂದೇ ಒಂದು ಹರಳು ಉಪ್ಪು ಹಾಕಿದ್ರ ಒಂದು ನಿಮಿಷದಲ್ಲಿ ಹಾಲೆಲ್ಲ ಕೆಟ್ಟು ಹೋಗುತ್ತದೆ. ಆ ಕೆಟ್ಟು ಹೋದ ಹಾಲನ್ನ ಸರಿ ಮಾಡೋದಕ್ಕೆ ಸೇರು ಸಕ್ಕರೆ ಸುರಿದರೂ ಹಾಲು ಸರಿ ಹೋಗೋದಿಲ್ಲವ್ವ, ಸರಿ ಹೋಗೋದಿಲ್ಲ. ಹಂಗ ಈ ಕೂಡಿದ ಮನೆತನ ಅಂದ್ರ ಹಾಲು ತುಂಬಿದ ಕೊಡ ಇದ್ದಂಗ. ಆ ಕೊಡದಾಗ ನಿನ್ನ ದುರ್ಬೋಧನೆ ಎಂಬ ಉಪ್ಪು ಬೆರೆಸೋಕೆ ಮುಂಚೆ ನಿನ್ನ ಮನಸ್ಸನ್ನೇ ನೀನು ಕೇಳಿಕೋ, ಇದಕ್ಕೆ ನೀನು ಒಪ್ಪುತ್ತೀಯಾ ಎಂದು. ತಾಯಿ, ದುಡುಕ್ಬಾರ್ದವ್ವ, ದುಡುಕ್ಬಾರ್ದು. ದುಡುಕು ಕೆಡಕಿಗೆ ಮೂಲ ಅಂತ ಹೇಳ್ತಾರ. ನಾವು ಮನುಷ್ಯರು, ಮನುಷ್ಯತ್ವವನ್ನ ಅರಿತುಕೊಂಡು ಬಂದವರು ಅಂದಾಗ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನೋದನ್ನ ಸಾರ ಸಾರ ವಿಚಾರ ಮಾಡ್ಬೇಕವ್ವ, ಸಾರ ಸಾರ ವಿಚಾರ ಮಾಡ್ಬೇಕು.
ಅಪ್ಪ, ಸಾರ ಸಾರ ವಿಚಾರ ಮಾಡುವ ಪ್ರಮೇಯವೇ ಈಗ ಉಳಿದಿಲ್ಲ. ನಿಮ್ಮ ಚಿಕ್ಕ ಮಗ ಏನೇ ತಪ್ಪು ಮಾಡಿದ್ರು ಆ ತಪ್ಪು ನಿಮಗೆ ಕಾಣಿಸೋದೇ ಇಲ್ಲ ಅಂತಂದಾಗ ಹೆಚ್ಚಿಗೆ ಮಾತು ಬೆಳೆಸೋದ್ರಲ್ಲಿ ಅರ್ಥ ಏನಿದೆ? ಅಪ್ಪ, ಹೆಣ್ಣು ಮೇಲೆ ಆ ರಘುವೀರನಿಗುಂಟು, ನನಗುಂಟು. ನೀವು ಸುಮ್ಮನೆ ಇಬ್ರು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡಿ.
ಏ, ದಿಲೀಪ, ನಿನ್ನ ತಮ್ಮನ ಬಗ್ಗೆ ಹಾಗೆಲ್ಲ.
ರೇಣುಕಾ, ಹೆಚ್ಚಿಗೆ ಮಾತನಾಡುವ ಅವಶ್ಯಕತೆ ಇಲ್ಲ. ಯಾಕಂದ್ರ ಕೆಸರಿನ ಮೇಲೆ ಕಲ್ಲು ಚೆಲ್ಲಿ ಮುಖಕ್ಕೆ ಸಿಡಿಸ್ಕೊಳ್ಳೋದು ಬೇಡ. ನಡಿ ಒಳಗ, ನಡಿ ಒಳಗ.
ರೀ, ನಿಮ್ಮ ಮನೆಯವರ ಸ್ವಭಾವ ಹೇಗೆ ಅಂತ ಈಗ್ಲಾದ್ರೂ ಅರ್ಥವಾಯ್ತಲ್ಲ ನಿಮಗೆ. ಇನ್ನು ಆದಷ್ಟು ಬೇಗ ನಿಮ್ಮ ತಂಗಿ ಒಬ್ಳನ್ನ ಈ ಮನೆಯಿಂದ ಹೊರನೂಕ ಪ್ರಯತ್ನ ಮಾಡಿ.
ಆಯ್ತಾಯ್ತು, ಅವಳಿಗೂ ಒಂದು ಒಳ್ಳೆ ಮನೆತನ ಸಿಕ್ಕರೆ ಮದುವೆ ಶಾಸ್ತ್ರ ಮುಗಿಸಿ ಅವಳನ್ನು ಮಳೆಯಿಂದ ಹೊರಗೆ ಹಾಕೋಣ. ಅವಾಗ್ಲಾದ್ರೂ ನಿನಗೆ ಸಮಾಧಾನ ಆಗತ್ತೇನೆ? ಸಮಾಧಾನ ಆಗತ್ತಾ?
ರೀ, ಅಲ್ರಿ, ಯಾಕ್ರಿ ಬೇರೆ ಕಡೆ ಹೊರ ನೋಡೋದಕ್ಕೆ ಹೋಗ್ತೀರಾ? ಹೇಗೋ ನಿಮ್ಮ ಮಿತ್ರ ರಂಜನ್ ಇದ್ದಾನಲ್ಲ, ಅವನಿಗೆ ಕೊಟ್ಬಿಡಿ.
ಅಲ್ವೇ, ಹೇಳಿ ಮಾಡಿಸಿದ ಉಡಾಳ ಅವನು. ಇತ್ತಿತ್ಲಾಗೆ ಕುಡಿಯೋದನ್ ಬೇರೆ ಕಲ್ತಿದ್ದಾನಂತೆ. ಅಂಥವಳಿಗೆ ನನ್ನ ತಂಗಿನ ಕೊಟ್ರೆ ಅವಳ ಜೀವನ ಸರಿ ಹೋಗುತ್ತೇನೆ.
ಅಯ್ಯೋ ಹ್ಞೂ ಅನ್ರಿ ನೀವು. ತಮ್ಮ ಜೀವನದ ಅರಿವೇ ತಮಗಿಲ್ದಾಗ ತಂಗಿಗಾಗಿ ಚಿಂತೆ ಮಾಡ್ತಾ ಇದ್ದಾರೆ ದೊಡ್ಡ ಮನುಷ್ಯರು. ಅಲ್ರಿ, ಗಳಿಸಿದ ದುಡ್ಡನ್ನೆಲ್ಲ ತಂಗಿ ತಮ್ಮ ಅಂತ ಹಾಳು ಮಾಡ್ತಾ ಕೂತು ಬಿಟ್ರೆ ಮುಂದೆ ಹುಟ್ಟಿ ಬರೋ ನಿಮ್ಮ ಮಕ್ಕಳ ಜೀವಿತದ ಗತಿ ಹೇಗೆ ಅಂತ ಸ್ವಲ್ಪ ತಲೆಯಲ್ಲಿ ತುಂಬಿಕೊಳ್ರಿ ನೀವು.
ಆಯ್ತು ಕಣೆ, ತುಂಬ್ಕೋತೀನಿ ತುಂಬ್ಕೋತೀನಿ. ನೋಡೋ, ಇದರಿಂದ ಎಲ್ಲ ಕೇಳ್ಬಿಟ್ಟು ತಲೆ ಚಿಟ್ಟು ಹಿಡಿದಿದೆ. ಸ್ವಲ್ಪ ಜಂಡು ಬಾಮ್ ಹಚ್ಚಿ ಚಿಕ್ತೇನೆ.
ಹ್ಞೂನ್ರಿ.
ಅಣ್ಣ,
ಉಪೇಂದ್ರ ರವಿಚಂದ್ರ ಇದ್ರೆ ನಾಚಿ ನಾಚಿ ನೀರಾಗಿ ಹೋಗುವಂತ ಸಂದರ್ಭ. ಯಾಕಂದ್ರೆ ನಮ್ಮ ಗುರುಗಳು ಅಷ್ಟೊಂದು ಮುದ್ದಾಗಿ ಸೊಗಸಾಗಿ.
ಫಾರ್ಮ್ ತುಂಬಕ್ಕೆ ಕೊನೆಯ ದಿನ ಅಂತ ಕಾಲೇಜಿನವರು ಹೇಳಿದ್ದಾರೆ. ಅದಕ್ಕಾಗಿ ನನಗೆ ಒಂದು ಐದು ಸಾವಿರ ರೂಪಾಯಿ ಕೊಡೋಣ, ಫಾರ್ಮ್ ತುಂಬಿ ಬರುತ್ತೇನೆ.
ರಘು, ನಿನಗೆ ಇನ್ನು ಮೇಲೆ ಒಂದು ನಯ್ಯ ಪೈಸೆ ಕೂಡ ನನ್ನಿಂದ ಸಹಾಯ ಸಿಗಲಾರದು ಅಲ್ವೋ? ಚಿಕ್ಕವನಾದ ನಿನಗೆ ದೊಡ್ಡವರ ಬಗ್ಗೆ ಗೌರವದ ಭಾವನೆ ಬೇಡವಾ? ನಿನ್ನ ಅತ್ತಿಗೆಯಾಗಿ ಬಂದವಳಿಗೆ ಸಿಕ್ಕ ಸಿಕ್ಕಾಗೆ ಮಾತನಾಡ್ತೀಯಲ್ಲ, ಅವಳನ್ನೇನು ನಿನ್ನ ದಾಸಿ ಅಂತ ತಿಳ್ಕೊಂಡಿದೀಯಾ?
ಅಣ್ಣ!
Shut up! ನಿನ್ನ ನಯವಂಚಕತನ ಏನು ಅಂತ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ನೋಡೋ, ಇನ್ಮೇಲೆ ನಿನ್ ದಾರಿ ನಿನಗೆ, ನನ್ ದಾರಿ ನನಗೆ.
ಅಣ್ಣ, ದಯವಿಟ್ಟು ಹಾಗೆ ಹೇಳ್ಬೇಡಣ್ಣ, ಹಾಗೆ ಹೇಳ್ಬೇಡ. ಯಾಕಂದ್ರೆ ಇವತ್ತು ಎಕ್ಸಾಮ್ ಫಾರ್ಮ್ ತುಂಬಕ್ಕೆ ಕೊನೆಯ ದಿನ ಆದ್ರಿಂದ ನನ್ನ ಶ್ರಮವೆಲ್ಲ ವ್ಯರ್ಥವಾಗಿ ಹೋಗ್ತಾ ಇದೆ, ನಾ ವ್ಯರ್ಥವಾಗಿ ಹೋಗ್ತಾ ಇದೆ. ದಯವಿಟ್ಟು ನನಗೆ ಒಂದು ಐದು ಸಾವಿರ ರೂಪಾಯಿ ಕೊಡು. ವರ್ಕ್ಶಾಪಿನ ಕೆಲಸಕ್ಕೆ ಹೋಗಿ ನೀ ಕೊಟ್ಟ ಹಣವನ್ನು ಮರಳಿ ನಿನಗೆ ಕೊಡುತ್ತೇನೆ ಅಣ್ಣ, ಕೊಡುತ್ತೇನೆ. ಈ ಸಂದರ್ಭದಲ್ಲಿ ನೀನು ಮಾಡಿದ ಉಪಕಾರವನ್ನು ನಾನು ಎಂದೂ ಮರೆಯುವುದಿಲ್ಲ ಅಣ್ಣ, ಎಂದೂ ಮರೆಯುವುದಿಲ್ಲ ಅಣ್ಣ. ಅಣ್ಣ, ಪ್ರತಿ ತಿಂಗಳು ಮೋಜು ಮಸ್ತಿ ಪಾರ್ಟಿ ಗಿರ್ಟಿ ಅಂತ ಸಾವಿರಾರು ರೂಪಾಯಿ ಸಂಬಳ ಖರ್ಚು, ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀಯ. ಅದರಲ್ಲಿ ಅದರಲ್ಲಿ ಸಾಲವಂತ ಆದ್ರೂ ಕೂಡ ನಾನ್ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಇದ ನೋಡಿ, ನಿಮ್ಮ ತಮ್ಮನಿಗೆ ಧನ ಸಹಾಯ ಮಾಡೋದನ್ನ ನಾನು ಎಂದಿಗೂ ಸಹಿಸಲಾರೆ. ಹಾಗಿದ್ರೆ ಮೊದಲು ನನ್ನ ನನ್ನ ತಮ್ಮನವರಿಗೆ ಕಳಿಸ್ಕೊಟ್ಬಿಡಿ. ನನಗೆ ಅವಮಾನ ಮಾಡಿದ ವೈರಿಗೆ ಧನ ಸಹಾಯ ಮಾಡೋದನ್ನ ನಾನೆಂದಿಗೂ ಸಹಿಸಲಾರೆ.
ಅತ್ತಿಗೆ, ಸಾಕು ಸಾಕು ಮಾಡ ಮಾಯಿ ನಿನ್ನ ಕುಟುಲ ದುರ್ಬೋಧಿ. ನಾನು ದೇವರಂತ ನನ್ನ ಮನಸ್ಸು ಹಾಳಾಗುವುದಕ್ಕೆ ನೀನೇ ಕಾರಣ ಎಂಬುದು ನನಗೆ ಚೆನ್ನಾಗಿ ಗೊತ್ತು.
ಆದರೆ ಅಣ್ಣ, ನೀನು ಬರೋಕೆ ಮುಂಚೆ ಆದರ್ಶ ಬಂಧುಗಳಾಗಿದ್ದ ನಾವು ನೀನು ಬಂದ ಕೂಡಲೇ ಹೀಗಾಗಬೇಕಾದ್ರೆ ಎಷ್ಟಿರಬೇಕು ನಿನ್ನ ಕಾರಸ್ಥಾನ. ಅತ್ತಿಗೆ, ಅತ್ತಿಗೆ, ಅಣ್ಣ ತಮ್ಮರ ಮಧ್ಯ ಕಲಹ ಹುಟ್ಟಿಸುವುದನ್ನು ಕಂಡು ನನ್ನ ಮನಸ್ಸಿಗೆ ತುಂಬಾ ಬೇಸರವಾಗಿದೆ, ತುಂಬಾ ಬೇಸರವಾಗಿದೆ ಕಣೇ.
ರಘು, ಶಟ್ ಅಪ್! ನನ್ನ ಕಣ್ಣ ಮುಂದೆನೆ ನನ್ನ ಹೆಂಡತಿಗೆ ಇಷ್ಟು ಕೆಟ್ಟದಾಗಿ ಮಾತಾಡ್ತಿದ್ದೆ ಅಂತಂದ್ರೆ ನಾನಿಲ್ಲದ ವೇಳೆಯಲ್ಲಿ ಅದೆಷ್ಟು ಉದ್ದಟತನದಿಂದ ವರ್ತಿಸಿರಬೇಡ ನೀನು. ಏಯ್, ಹೊರಟೋಗೋ, ನನ್ನ ಮನೆಯಲ್ಲಿ ಒಂದು ಕ್ಷಣ ಕೂಡ ಇರಬೇಡ.
ದಿಲೀಪ, ಅವತ್ತು
ಅಮ್ಮ, ಅಣ್ಣನಿಂದ ಸಿಕ್ಕ ಪ್ರತಿಫಲ ಇದೆಯೇನಮ್ಮ?
ದಿಲೀಪ, ಅವತ್ತು ನಿನ್ನ ತಮ್ಮನ ಶಿಕ್ಷಣವನ್ನು ಪೂರ್ತಿ ಮಾಡೋದಕ್ಕೋಸ್ಕರವಾಗಿ ಧನ ಸಹಾಯ ಮಾಡ್ತೀನಿ ಅಂತ ಅವತ್ತು ನೀನು ನನಗೆ ಮಾತು ಕೊಟ್ಟಿದ್ದೆ ಅಲ್ವೇ?
ಅಮ್ಮ,
ಅದಕ್ಕೋಸ್ಕರವಾಗಿ ಇವತ್ತು ಇವತ್ತು ನಿನ್ನ ತಮ್ಮ ನಿನ್ನ ಎದುರುಗಡೆ ನಿಂತು ಸಾಲದ ರೂಪದಲ್ಲಿ ಕೇಳ್ತಾ ಇದ್ದಾನೋ. ಅವನಿಗೆ ಐದು ಸಾವಿರ ಹಣವನ್ನು ಕೊಟ್ಟು ಅವನಿಗೆ ಐದು ಸಾವಿರ ಹಣವನ್ನು ಕೊಟ್ಟು ಬಿಡು. ದಿಲೀಪ, ಆಪತ್ ಕಾಲದಲ್ಲಿ ಆಪ್ತ ಬಂಧುವಾಗಿ ನೀನೇ ಕೊಡದೆ ಹೋದ್ರೆ ಬೇರೆ ಯಾರಪ್ಪ ಕೊಡ್ತಾರೆ? ಬೇರೆ ಯಾರು ಕೊಡ್ತಾರೆ?
ಅಮ್ಮ, ಇಂದಿನಿಂದ ಇವನು ನನ್ನ ಬಂಧುವಲ್ಲ, ನನ್ನ ಕಡು ವೈರವನು. ನೋಡು, ನಾನ್ ಸತ್ರು ಒಂದು ನಯ್ಯ ಪೈಸಾ ಕೂಡ ಅವನಿಗೆ ಸಿಗೋದಿಲ್ಲ. ಅಮ್ಮ, ನಿನಗೆ ನಿನ್ನ ಚಿಕ್ಕ ಮಗಳ ಮೇಲೆ ಅಷ್ಟೊಂದು ವಾತ್ಸಲ್ಯವಿದ್ದರೆ ಎಲ್ಲಿಯಾದರೂ ಹೋಗಿ ಭಿಕ್ಷೆ ಬೇಡಿ ತಂದು ಕೊಡಮ್ಮ ಹಣನ. ನನ್ನ ದುಡಿಮೆಯ ಕೂಳು ತಿಂದು ಸೊಕ್ಕು ಬಂದಿದೆ ಅವನಿಗೆ, ಸೊಕ್ಕು.
ಹೌದಪ್ಪ ಹೌದು, ನಿನ್ನ ದುಡಿಮೆಯ ಕೂಳು ತಿಂದು ಇವನಿಗೆ ಸೊಕ್ಕು ಬಂದಿದೆ, ಸೊಕ್ಕು. ಏ ದಿಲೀಪ, ನಿನ್ನದು ನಿನ್ನದು ಅಂತ ಎದೆಯುಬ್ಬಿಸಿ ಹೇಳೋ ನೀನು ನಿನ್ನ ದುಡಿಮೆಯ ಬರಿವಿಡಿಯ ಪುಟವನ್ನಾದ್ರೂ ಒಂದು ಸಾರಿ ಬಿಚ್ಚಿ ನೋಡು. ನಿನ್ನ ದುಡಿಮೆಗೆ ಯಾರ ಪ್ರತಿಫಲ ಇದೆ ಅನ್ನೋದು ಗೊತ್ತಾಗ್ತೈತಿ. ಏ ಹುಚ್ಚಪ್ಪ, ನೀನು ನೌಕರಿ ಸಿಗೋದಕ್ಕೆ ನಿನ್ನ ಶಾಲೆಗೆ ಈ ರಘುವೀರ ಎಷ್ಟು ಕಷ್ಟಪಟ್ಟ, ತನ್ನ ಶಿಕ್ಷಣವನ್ನು ಅರ್ಧ ಮಾಡಿಕೊಂಡು ವರ್ಕ್ಶಾಪ್ನಲ್ಲಿ ಹಮಾಲಿ ಮಾಡಿ ನಿನಗೆ ಹಣ ಗಳಿಸಿಕೊಟ್ಟ. ಅದರ ಉಪಕಾರನ ಸ್ವಲ್ಪ ಆದ್ರೂ ಸ್ಮರಿಸಬಾರ್ದೇನೋ ಹುಚ್ಚಪ್ಪ. ನಿನ್ನಂತ ಉಪಕಾರಿಗೆ ಇಡೀ ಮನುಷ್ಯನಿಗೆ ನನ್ನ ಮಗ ಅಂತ ಹೇಳಿಕೊಳ್ಳಕ್ಕೆ ನನಗೆ ನಾಚಿಕೆ ಆಗ್ತೈತೆ, ಹಾ ನಾಚಿಕೆ ಆಗ್ತೈತೆ.
ಸಾಕ್ ಸುಮ್ನಿರಪ್ಪ, ಕಂಡಿದ್ದೀನಿ. ಏ ಛಾಯಾ, ಇವ್ರ ಜೊತೆಗಿದ್ರೆ ತಲೆ ಕೆಟ್ಟು ಹೋಗುತ್ತೆ. ನಾನ್ ಸ್ವಲ್ಪ ರಂಜನ್ ಮನೆಗೆ ಹೋಗಿ ಬರ್ತೀನಿ. ಮನೆ ಕಡೆ ಸ್ವಲ್ಪ ನಿಗಾ ಇಟ್ಟಿರೋ ಏನ?
ಸ್ವಲ್ಪ ನಿಲ್ಲಿ.
ಸರಿ ಆಚೆ ಭಿಕಾರಿ.
ನೋಡಿ, ಚಿಕ್ಕ ಮಗನ ಮೇಲಿದ್ದ ವಾತ್ಸಲ್ಯದಿಂದ ಮನೆಯಲ್ಲಿದ್ದ ಯಾವುದಾದ್ರೂ ವಸ್ತುನ ಮಾರಿ ಅವನಿಗೆ ಫಾರ್ಮ್ ತುಂಬೋದಕ್ಕೆ ಹಣ ಕೊಟ್ಟು ಕಿಟ್ಟಾರು. ಚೆನ್ನಾಗಿ ತಿಳಿಸ್ಬಿಟ್ಟು ಹೋಗ್ರಿ ಅವರಿಗೆ.
ಸರಿ ಸರಿ. ಅಪ್ಪ, ನಾನಿಲ್ಲದ ಸಮಯ ಸಾಧಿಸಿ ನನ್ನ ಮನೆಯಲ್ಲಿರುವ ಯಾವುದಾದ್ರೂ ವಸ್ತುವನ್ನು ನೀವೇನಾದ್ರೂ ಮಾರಿ ಇವನಿಗೆ ಸಹಾಯ ಮಾಡಿದ್ರೆ ಆ ಹಣಮಪ್ಪನ ಆಣೆಗೈತಿ ನಿನಗ. ಬರ್ತೀನಿ ನಾನು ಅಣ್ಣ.
ಹಾಗೆ ಹೋಗೋಣ, ನಾನು ನನಗೆ ಹಣ ಕೊಟ್ಟು.
ಏಯ್ ಸರಿಯಾಗಿ ಭಿಕಾರಿ.
ಅಮ್ಮ, ಅಮ್ಮ, ಅಣ್ಣನಿಂದ ಸಿಕ್ಕ ಪ್ರತಿಫಲ ಇದೆ ನಮ್ಮ.
ಅಳಬೇಡ್ವೋ ಅಳಬೇಡುವ ರಘುವೀರ, ನೀನು ಈ ರೀತಿ ಆದ್ರೆ ನನ್ನ ಹೊಟ್ಟೆಯಲ್ಲಿ ತುಂಬಾ ಸಂಕಟ.
ಅಳಬೇಡ ಮಗನ, ಶಾಂತನಾಗು. ನಿನ್ನ ಶ್ರಮಕ್ಕೆ ನಿನ್ನ ಅಣ್ಣನಿಂದ ಪ್ರತಿಫಲ ದೊರೆದೇ ಹೋದರೂ ಆ ಮೇಲೊಬ್ಬ ದೇವರಿದ್ದಾನೆ, ಅವನು ಪ್ರತಿಫಲ ಕೊಟ್ಟೆ ಕೊಡ್ತಾನೆ. ಈಗ ಶಾಂತನಾಗು ಮಗನೇ, ಶಾಂತನಾಗು, ಶಾಂತನಾಗು. ಅಳ್ಬೇಡಪ್ಪ, ಅಳ್ಬೇಡ.
ಅಪ್ಪ, ಅಪ್ಪ, ಅಳಬಾರ್ದು ಅಳಬಾರ್ದು ಅಂತ ನಾನು ಎಷ್ಟೇ ಪ್ರಯತ್ನ ಪಟ್ರು ಅದು ನನ್ನಿಂದ ಸಾಧ್ಯವಾಗ್ತಾ ಇಲ್ಲಪ್ಪ.
ಈಗ ನಾನೆಂದು ನಾನೆಂತ ತಪ್ಪ ಮಾಡಿದ್ದೇನೆಂದು ಈ ರ- ಈ ರೀತಿ ಅಪವಾದವನ್ನು ಹೊರಿಸಬೇಡಪ್ಪ, ಹೊರಿಸಬೇಡ ಅಪ್ಪ. ನೀನಾದರೂ ನನಗೆ ಒಂದು ಐದು ಸಾವಿರ ರೂಪಾಯಿ ಕೊಡಪ್ಪ, ಕೊಡು. ಅಪ್ಪ, ದಯವಿಟ್ಟು ಇಲ್ಲ ಅಳ್ಬೇಡಪ್ಪ.
ಯಪ್ಪ, ನಿನ್ನಂತ ಜಾಣ ಮಗ ನನ್ನಂತ ದರಿದ್ರನ ಹೊಟ್ಯಾಗ ಆ ದೇವರು ಹುಟ್ಟಿಸಬಾರ್ದಾಗಿತ್ತಪ್ಪ, ಹುಟ್ಟಿಸಬಾರ್ದಾಗಿತ್ತು. ವಿಷ ಕುಡಿದು ಸಾಯ್ಬೇಕಂದ್ರು ಬಿಡಿ ಕಾಸು ತೋರಿದ ಈ ನಿಮ್ಮಪ್ಪ ನಿನ್ನ ಪಾಲಿಗೆ ಇದ್ದು ಸತ್ತಂತಪ್ಪ, ಇದ್ದು ಸತ್ತಂಗು.
ಅಪ್ಪ, ನೀನೇ ಹೀಗಂದ್ರೆ ನನಗೆ ಯಾರು ಗತಿ ಅಪ್ಪ? ನನಗೆ ಯಾರು ಗತಿ ಅಪ್ಪ? ಹೇಗಾದರೂ ಮಾಡಿ ಯಾರ ಹತ್ರನಾದರೂ ಒಂದು ಐದು ಸಾವಿರ ರೂಪಾಯಿ, ಒಂದು ಐದು ಸಾವಿರ ರೂಪಾಯಿ ಕಿಸಿದು ಕೊಡಪ್ಪ. ಅಲ್ಲಿವರೆಗೆ ನಾನಿನ್ನ ಪಾದ ಬಿಟ್ಟು ಮೆ-
ಅಯ್ಯೋ ದೇವ್ರೇ, ನಾನೀಗೇನ್ ಮಾಡ್ಲಿ? ನನ್ನ ಮಗನ ಶ್ರಮ ನಿರರ್ಥಕವಾಗಬಾರ್ದು. ಹೌದು ಹೌದು, ನನ್ನ ಮಗನಿಗೆ ನಾನು ಪರೀಕ್ಷೆ ಕಟ್ಟಿಸಲೇಬೇಕು. ಹಾಗಾದ್ರೆ ಆ ಐದು ಸಾವಿರ ರೂಪಾಯಿ ಎಲ್ಲಿಂದ ತಂದ್ಕೊಡ್ಲಿ? ಆ ಈ ಮನೆಯಲ್ಲಿರೋ ಯಾವ ವಸ್ತುನು ಮಾರ್ಕೊಡ್ದು ಅಂತ ಹಿರಿಯ ಮಗ ಆಣೆ ಇಟ್ಟು ಹೋಗಿದ್ದಾನೆ. ಅಂದ್ಮೇಲೆ ನನಗೇನ್ ಮಾಡ್ಲಿ? ಎಲ್ಲಿಂದ ತರಲಿ ಆ ಹಣನ? ಈ ಮನೆಯಲ್ಲಿ ನನ್ನದು ಎನ್ನುವ ಸ್ವಂತ ವಸ್ತು ಯಾವುದಿದೆ ಮನೆಯಲ್ಲಿ? ಯಾವುದಿದೆ ಮನೆಯಲ್ಲಿ? ಇದೆ, ಈ ಮನೆಯಲ್ಲಿ ನನ್ನದು ಎನ್ನುವ ಸ್ವಂತ ವಸ್ತು ಈ ಮನೆಯಲ್ಲಿ ಇನ್ನೂ ಒಂದು ಇದೆ. ಅದನ್ನ ಮಾರಿ ನನ್ನ ಮಗನನ್ನ ಪರೀಕ್ಷೆ ಕಟ್ಟಿಸಬೇಕು. ಹೌದು, ಅದೇ ಯೋಗ್ಯ, ಅದೇ ಯೋಗ್ಯ. ರೇಣುಕಾ,
ಏನು ಏನು ಸ್ವಾಮಿ, ಏನದು?
ಬಿಚ್ಚಿ ಕೊಟ್ಟು ಬಿಡು ನಿನ್ನ ಕೊರಳ ಮಾಂಗಲ್ಯ. ಅದನ್ನೇ ಮಾರಿ ನನ್ನ ಮಗ ಪರೀಕ್ಷೆ ಕಟ್ಟಿಕೊಳ್ಳಲೇ. ಹೌದು ಹೌದು.
ರೇ, ಏನ್ರಿ ಮಾತಾಡ್ತಾ ಇದ್ರಿ ನೀವು? ಅಲ್ಲ ರೀ, ನೀವು ಇನ್ನೂ ನನ್ನ ಕಣ್ಣ ಮುಂದೆ ಬದುಕಿರುವಾಗ ಕೊರಳಲ್ಲಿರುವ ಮಾಂಗಲ್ಯವನ್ನು ಬಿಚ್ಚಿಕೊಡು ಅಂತ ಕೇಳ್ತಾ ಇದ್ದೀರಲ್ಲ ರೀ. ರೀ, ಈ ರೀತಿ ಹೇಳುವುದಕ್ಕೆ ನಿಮ್ಮ ಅಂತರಾತ್ಮವಾದ್ರೂ ಹೇಗ್ರಿ ಒಪ್ಪತ್ತೆ? ಹೇಗೆ?
ಏ ಹುಚ್ಚಿ, ನಿನ್ನ ಮಾಂಗಲ್ಯದ ಅಧಿಪತಿಯಾದ ನಾನು ನನ್ನ ಆತ್ಮ ಮಾಂಗಲ್ಯವನ್ನೇ ನಿನ್ನ ಕೊರಳಲ್ಲಿ ಕಟ್ಟಿರ್ಬಿನಿ ಅಂದಾಗ ಈ ಚಿನ್ನದ ಚೂರಿಂದ ನಿನಗೇನಾಗಬೇಕಾಗಿದೆ? ಬೆಚ್ಚಿ ಕೊಟ್ಟು ಬಿಡುವ ತಾಳಿನ. ಯಾಕಂದ್ರ ಈ ದೇಶದ ತಾಯಿಯೊಬ್ಬಳು ತನ್ನ ಮಗನ ಶಿಕ್ಷಣಕ್ಕಾಗಿ ತನ್ನ ಮಾಂಗಲ್ಯವನ್ನೇ ಬಿಚ್ಚಿ ಕೊಟ್ಟಳು ಎನ್ನುವ ಈ ನಿನ್ನ ಕೀರ್ತಿ ಅಜರಾಮರವಾಗಲೇ, ಅಜರಾಮರವಾಗಲೇ. ಕೊಟ್ಟು ಬಿಡುವ ತಾಳಿನ, ಅದನ್ನೇ ಮಾರಿ ನನ್ನ ಮಗ ಪರೀಕ್ಷೆ ಕಟ್ಟಿಕೊಳ್ಳಲಿ, ಪರೀಕ್ಷೆ ಕಟ್ಟಿಕೊಳ್ಳಲಿ.
ಬೇಡ ತಾಯಿ, ಬೇಡ. ಒಡಲಲ್ಲಿ ಹುಟ್ಟಿದ ಮಗನಾಗಿ ಮಡದೆಯ ಮಾಂಗಲ್ಯವನ್ನು ಮಾರಿಸಿ ನಾನ್ಯಾವ ಸತ್ಕೀರ್ತಿ ಸಾಧಿಸಲಿ? ಬೇಡ ತಾಯಿ, ಬೇಡ.
ರಾಘೋ, ಹೆತ್ತ ಕರುಳಿನ ವ್ಯಾಮೋಹಕ್ಕೆ ಒಳಗಾಗಿ ನಿನ್ನ ಶಿಕ್ಷಣವನ್ನು ಅರ್ಥ ಮಾಡಿಕೊಂಡ್ರ ನಿನಗ ನಿನ್ನ ಹೆತ್ತ ಆಣೆಯಾಗತ್ತೆ. ತೆಗೆದುಕೋ ತಾಳಿನ.
ಬೇಡಪ್ಪ, ಬೇಡ. ಮಾತೆಯ ಮಾಂಗಲ್ಯವನ್ನು ಮಾರಿಸಿ ನಿನ್ನ ಸತ್ಪುತ್ರನೆಂಬ ವ್ಯಕ್ತಿತ್ವಕ್ಕೆ ನಾನು ಕಳಂಕ ತಂದುಕೊಳ್ಳಲಾರೆ ಅಪ್ಪ,
ರಾಘೋ
ಕಳಂಕ ತಂದುಕೊಳ್ಳಲಾರೆ. ದಯವಿಟ್ಟು ನನ್ನನ್ನು ಕ್ಷಮಿಸು.
ರಾಘೋ ರಾಘೋ, ನೀನಿವತ್ತು ಈ ಮಾಂಗಲ್ಯವನ್ನು ತೆಗೆದುಕೊಳ್ಳದಿದ್ದ ಮಾತ್ರಕ್ಕೆ ನೀ ನನ್ನ ಸತ್ಪುತ್ರನಾಗಲಾರೆ.
ನೀನು ಇವತ್ತು ತಗೊಳ್ಳೋ ಈ ಮಾಂಗಲ್ಯಕ್ಕೆ ಪ್ರತಿಯಾಗಿ ನೀನೊಬ್ಬ ದೊಡ್ಡ ಅಧಿಕಾರಿಯಾಗಿ ಬಂದು ಎಂದು ರತ್ನ ಮಾಂಗಲ್ಯವನ್ನು ಮಾಡಿಸಿಕೊಂಡು ಬಂದು ನಿನ್ನ ತಾಯಿಯ ಕೊರಳಿ ಕಟ್ಟಿಸುವೆಯೋ ಅಂದೇ ಹೇಳಿಕೊಳ್ಳುವೆ ನೀ ನನ್ನ ಸತ್ಪುತ್ರ ಎಂದು. ತೆಗೆದುಕೋ ಆ ತಾಳಿನ. ಆ
ಸುತನ ಶಿಕ್ಷಣಕ್ಕಾಗಿ ಪತಿಯಾಜ್ಞೆಗನುಸರಿಸಿ ಸತಿ ಧರ್ಮ ಪಾಲಿಸಲು ಸುತನಿಗೆ ನೀಡುವಳು ಮಾತೆ ಮಾಂಗಲ್ಯ, ಮಾತೆ ಮಾಂಗಲ್ಯ, ಮಾತೆ ಮಾಂಗಲ್ಯ.
ರಘುವೀರ, ತೆಗೆದುಕೊಳ್ಳಪ್ಪ ಮಾಂಗಲ್ಯವನ್ನ.
ರೇಣುಕಾ, ಇವತ್ತಿಗೆ ಸಾರ್ಥಕವಾಯಿತು ಈ ರಾಮಣ್ಣನ ಜೀವನ. ಹೆತ್ತ ಕರುಳಿಗಾಗಿ ತನ್ನ ತಾಳಿಯನ್ನೇ ತೆಗೆದುಕೊಟ್ಟ ಮಹಾ ಮಡದಿ ನನ್ನ ಹೆಂಡತಿ, ಮಹಾ ತಾಯಿಯಾದೆ ಇವತ್ತು ನೀನು ಮಹಾ ತಾಯಿಯಾದೆ.
ಪಿತನ ತ್ಯಾಗವನರಿತು, ಮಾತೆ ಮಮತೆಯನರಿತು, ಸತ್ಪುತ್ರ ನೀನಾಗಿ ಅಶಿಕ್ಕರದಿ ತರಬೇಕು ರತ್ನ ಮಾಂಗಲ್ಯ, ರತ್ನ ಮಾಂಗಲ್ಯ, ರತ್ನ ಮಾಂಗಲ್ಯ.